18ನೇ ಇಸ್ವಿನಲ್ಲಿ ನಾನು 13ರಲ್ಲಿ ನಾನು ಸಚಿವನಾಗಿ ಶಿಕ್ಷಣ ಪ್ರಾಥಮಿಕ ಮತ್ತು ಶಿಕ್ಷಣ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೆ. ಕಂಠೀರವ ಸ್ಟೇಡಿಯಂನಲ್ಲಿ ನವೆಂಬರ್ 1ನೇ ತಾರೀಕು ಬೆಳಿಗ್ಗೆ ಸುಮಾರು 8,000 ಜನ ಮಕ್ಕಳಿದ್ರು. ನಾನು ಇದ್ದೆ, ನಮ್ಮ ಮುಖ್ಯಮಂತ್ರಿಗಳು ಇದ್ದರು. ಸರಿ, ನಮ್ಮಲ್ಲಿ ಒಂದು ಸೂಯಿಸೈಡ್ ಮಾಡ್ಕೊಂಡಿದ್ರು ಹೆಣ್ಣು ಮಗಳು ತೀರ್ಕೊಂಡು ಹೋದ್ರು, ನಂದಿತಾ ಅನ್ನೋರು. ಅವಳು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಂ ತಗೊಂಡು ಸೇರಿಸ್ಯಾರ ಆ ವರ್ಷ. ಸೆಂಟ್ ಮೇರಿ ಅಂತ ಅಲ್ಲಿ ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ರು. ತಂದೆ ತಾಯಿ ಒತ್ತಾಯ ಮಾಡಿ ತಗೊಂಡಾಗ ಅಲ್ಲಿ ಸೇರ್ಸಾರೆ. ಅವಳು ನಾನು ಇಂಗ್ಲೀಷ್ ಮೀಡಿಯಂ ಬೇಡ ಅಂತ, ಇವರು ಇಂಗ್ಲೀಷ್ ಮೀಡಿಯಮಿಗೆ ಹೋಗಬೇಕು ಅಂತಕ್ಕಂಥ ನೆಟ್ಟಿನಲ್ಲಿ ಏನು ಮಾಡಿದ್ದಾರೆ, ಹೋಗಿದ್ದಾರೆ. ಆ ಹೆಣ್ಣು ಮಗಳು ಸತ್ತೋಗಿದ್ದಾಳೆ. ಅಷ್ಟೊತ್ತಿಗೆ ಅದಕ್ಕೊಂದು ಕಲರ್ ಕೊಟ್ಟರು, ಮುಸ್ಲಿಮರಿಗೆ ಅಂಟಿಸಿದ್ರು, ಉರ್ದು ಮಾತಾಡ್ತಿದ್ರು ಅಂತ ಒಂದು ಸುಳ್ಳೆಲ್ಲ ಕಂಪ್ಲೇಂಟ್ ಕೊಟ್ಟರು. ನಾನು ಬೆಳಿಗ್ಗೆ ತೀರ್ಥ ಇಲ್ಲಿದ್ದೀನಿ, ಇಲ್ಲಿದ್ದಾಗ ಅಲ್ಲಿ ಸ್ಟಾರ್ಟ್ ಆಗಿದೆ ಪ್ರಾಬ್ಲಮ್. ಮೆರವಣಿಗೆ ಮಾಡಬೇಕು, ಆ ಶವನ ತಗೊಂಡೋಗಿ ಮೆರವಣಿಗೆ ಮಾಡಬೇಕು ಅಂತ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ. ಇಲ್ಲಿ ಮುಖ್ಯಮಂತ್ರಿಗಳು ನನಗೇನು ಆದೇಶ ಮಾಡಿದ್ದಾರೆ, ಇವತ್ತು ಕನ್ನಡ ರಾಜ್ಯೋತ್ಸವ ಇದೆ, ನಾನು ಸನ್ಮಾನ ಮಾಡಲಿಕ್ಕೆ ಹೋಗಿದ್ದೆ ಕಿಮ್ಮನೆ, ನೀವು 12 ಗಂಟೆವರೆಗೆ 1 ಗಂಟೆವರೆಗೆ ಇಲ್ಲಿ ಇದ್ದು ಹೋಗಬೇಕು, ಈ ಕಾರ್ಯಕ್ರಮ 8,000 ಜನ ಮಕ್ಕಳಿದ್ದಾರೆ. ಸರಿ, ಮುಗಿಸಿ ನಾನು ಊಟನೂ ಮಾಡಿದೆ, ಸೀದಾ ನಾನು ತೀರ್ಥಹಳ್ಳಿ ಹೋಗಿದ್ದೇನೆ ಒಂದು 5, 5:30. ಅಷ್ಟೊತ್ತಿಗೆ ಜ್ಞಾನೇಂದ್ರ ನೇತೃತ್ವದಲ್ಲಿ ಒಂದು 10,000 ಜನ ಏನಂತ ಹೇಳಿದ್ರೆ ಅತ್ಯಾಚಾರ ನಡೆದಿದೆ ಅಂತ ನಡೆದು, ಆಮೇಲೆ ಜ್ಞಾನೇಂದ್ರ ಅವರ ಒತ್ತಾಯ ಏನು ಅಂದರೆ, ಅಲ್ಲಿ ಚರ್ಚ್ ಸರ್ಕಲ್ ಅಂತ, ಜ್ಞಾನೇಂದ್ರ ಒತ್ತಾಯ ಏನು ಅಂದರೆ ಆ ಶವನ ಮಸೀದಿ ಎದುರುಗಡೆ ತಗೊಂಡೋಗ್ಬೇಕು ಅಂತ. ತೀರ್ಥಹಳ್ಳಿ ಸತ್ತವ್ರನ್ನೆಲ್ಲ ಮಸೀದಿ ಎದುರುಗಡೆ ತಗೊಂಡೋಗೋ ಪ್ರೊಸೀಜರ್ ಇರಲಿಲ್ಲ. ಅವ್ರಿಗೆ ಯಾವ ದಾರಿ ಅನುಕೂಲನ ಆ ದಾರಿ ತಗೊಂಡೋಗಿ ಅಲ್ಲೊಂದು ಕ್ರಿಮೇಷನ್ ಇದಿದೆ, ಕ್ರಿಮೇಟೋರಿಯಂ ಇದೆ, ಅಲ್ಲಿ ತಗೊಂಡೋಗಿ ಮಾಡಿದ್ದಾರೆ. ಬಿಜೆಪಿಯವರಿಗೆ ಮಸೀದಿ ಎದುರುಗಡೆ ತಗೊಂಡು ಹೋದರೆ ಅವ್ರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಕಾಣಿಸುತ್ತೆ ಅವರಿಗೆ. ಅಲ್ಲಿ ಸ್ಟ್ರೈಕ್ ಮಾಡಿ ಧರಣಿ ಮಾಡಿದ್ರು. ನಾನು ಆ ಮೆರವಣಿಗೆ ನಾನು ಹೋದೆ, ನನ್ನ ಜೊತೆಗೆ ಇವರಿದ್ರು, ಇನ್ನೊಬ್ಬರಿದ್ರು, ಇವ್ರು ಸ್ವಲ್ಪ ಹೆದರಿದ್ರು, ಬೇಡ ಸರ್ ಅಂದ್ರೆ. ಹೇಳಿದ್ರೆ ನೀವು ಹೆದರಿದ್ರೆ ನನ್ನ ಜೊತೆಗೆ ಬರಬೇಡಿ, ನಾನು ಒಬ್ಬನೇ ಹೋಗ್ತೇನೆ, ನೀವು ಹೆದರಿಕೆ ಇದ್ರೆ ನೀವು ಮನೆ ಹೋಗ್ಬಿಡಿ ಅಂತ. ನಾನು ಒಬ್ಬನೇ ಹೋಗಿದ್ದೆ, ಅವ್ರ ಜೊತೆಗೆ ಹೋಗಿದ್ದೆ, ಮೆರವಣಿಗೆ ನಾನು ಹೋದೆ. ಅವಾಗ SP ಹೇಳಿದ್ರು, ಸರ್ ನೀವು ಮನೆಗೆ ಹೋಗ್ಬಿಡಿ, ಇದನ್ನು ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದರು. ಮಸೀದಿ ಎದುರುಗಡೆ ತೊಗೊಂಡೋಗಿ ಬಿಡಲಿಲ್ಲ ಅವರು, ತೊಗೊಂಡೋಗಿ ನೆಕ್ಸ್ಟ್ ನಾನು ಜ್ಞಾನೇಂದ್ರ ಅವರಿಗೆ ಅವತ್ತು ಕೂಡ ಮಿನಿಸ್ಟರ್ ಆದಾಗಲೂ ಕೂಡ ಹೇಳಿದ್ದೇನೆ, ಪಾರ್ಟಿಯಿಂದ ರೆಸಲ್ಯೂಷನ್ ಮಾಡಿದ್ವಿ, ಧರಣಿ ಸತ್ಯಾಗ್ರಹ ಮಾಡಿದ್ವಿ ತಾಲೂಕು ಆಫೀಸ್ ಎದುರುಗಡೆ. ಏನಂತ, CBI ತನಿಖೆ ಮಾಡಬೇಕು ಅಂತ.
CBI ತನಿಖೆ ಮಾಡಬೇಕು ಅಂತ. ಆಮೇಲೆ ಚುನಾವಣೆ ಬರೋವರೆಗೆ 15ರಿಂದ 18ರವರೆಗೆ ವೈಕುಂಠ ಸಮಾರಾಧನೆ ಇವರೇ ಮಾಡಿದ್ರು. ಆ ಮಗುವಿನ ವೈಕುಂಠ ಸಮಾರಾಧನೆನ ಗೆದ್ದ ಮೇಲೆ ಪ್ರತಿ ವರ್ಷ, ಅದೇ ವೈಕುಂಠ ಸಮಾರಾಧನೆ 3 ವರ್ಷ ಮಾಡ್ಯಾರ, ಗೆದ್ದ ಮೇಲೆ ಮಾಡಲಿಲ್ಲ, ಗೆದ್ದು ಮಾಡಿದ್ರು. Amit Shah ನ ಮನೆಗೆ ಕರ್ಕೊಂಡು ಹೋದ್ರು ಚುನಾವಣಾ ಪೂರ್ವದಲ್ಲಿ. ಈಗ ನಾನು Amit Shah ಅವರಿಗೂ ನಾನು ಚಾಲೆಂಜ್ ಮಾಡ್ತೇನೆ, ಜ್ಞಾನೇಂದ್ರರಿಗೂ ಚಾಲೆಂಜ್, ನಿಮಗೆ ತಾಕತ್ತಿದ್ರೆ ನೀವು CBI ತನಿಖೆ ಮಾಡಿಸಿ. ನಮ್ಮ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಳ್ತೇನೆ, ನೀವು CBI ತನಿಖೆಗೆ ರೆಫರ್ ಮಾಡಿ. ಅವತ್ತು ಕೂಡ ನಾನು ಲೆಟರ್ ಬರೆದಿದ್ದೇನೆ ರೆಫರ್ ಮಾಡಿ ಅಂತ. ಇವತ್ತು ಕೂಡ ನಾನು ಹೇಳ್ತಾ ಇದ್ದೇನೆ, ನಿಮ್ಗೆ ತಾಕತ್ತಿದ್ರೆ ಆರೋಪಿ ಆಗೋದಿದ್ರೆ 99% ಜ್ಞಾನೇಂದ್ರನೇ ಆರೋಪಿ ಆಗ್ತಾರೆ. It is a 100% created case, 100% created case. ಅಲ್ಲಿ ಏನಾಗಿದೆ ಅಂದರೆ, ತಂದೆ ತಾಯಿ ಹೊಡೆದ್ಬಿಟ್ಟಿದ್ದಾರೆ ಮಗುವಿಗೆ, ವಾಪಸ್ ಹೋದ್ರೆ ಮಕ್ಕಳು ಹೊಡಿತಾರೆ ಅಂತ ಹೇಳಿ ಇವರು ಗುಡ್ಡಕ್ಕೆ ಹೋಗಿದ್ದಾರೆ. ಆಮೇಲೆ ತಂದೆನೇ ಮನೆ ಕರ್ಕೊಂಬಂದಿದ್ದಾನೆ, ಗುಡ್ಡದಿಂದ ಮನೆ ಕರ್ಕೊಂಬಂದಿದ್ದಾನೆ. ಸಂಜೆ ಆಟ ಆಡಿದ್ದಾರೆ ಅವರು. ಅವ್ರ ಅಂಗಡಿನಲ್ಲಿರೋ ಇಲೆ ಪಾಶನ ಕುಡ್ದಿದ್ದಾರೆ. ಇವ್ರೇನ್ ಮಾಡ್ಯಾರೆ, ಅದನ್ನ ಬೆಳಿಗ್ಗೆವರೆಗೂ ಕೂಡ ಗುಟ್ಟು ಮಾಡ್ಯಾರ. ವಿಷ ಕುಡ್ದಿದ್ದು ಹೇಳಿಲ್ಲ, ತಂದೆ ತಾಯಿ ವಿಷ ಕುಡಿಸಿದ್ದನ್ನ ಹೇಳಿಲ್ಲ. ಇವರಿಗೇನು ವಿಷ ಕುಡಿದಿದೆ ಅಂತ ಗೊತ್ತಾದ್ರೆ ತಾಪತ್ರ ಆಗತ್ತೆ ಅಂತ ಹೇಳಿ ಇವ್ರು ಹೊಡೆದಿದ್ದಕ್ಕೆ ವಿಷ ಕುಡಿದು ಅಂತ ಹೇಳ್ತಾರೆ ಅಂತ ಹೇಳಿ ಇವ್ರು ಹೆದರಿ ಹೇಳಿಲ್ಲ. ಹೇಳದೇ ಇದ್ದಾಗ ಏನಾಯ್ತು, ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಮಾಡಿದ್ರೆ ಏನು ನಮಗೆ ಗೊತ್ತಿಲ್ಲ. ನಾರ್ಮಲಿ ವಿಷ ಕುಡಿದ್ರೆ ಏನು ಮಾಡಬೇಕು, ಹೊರಗೆ ತೆಗಿಬೇಕು. ಇವ್ರು ಏನು ಗೊತ್ತಿಲ್ಲ ಅಂತಂದಾಗ ಅವರು ವಾಂತಿ ಆಗದಿದ್ದಂಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಆ್ಯಕ್ಚುಲಿ ಒಂದು ರೀತಿ ಅವರೇ ಸಾಯಿಸಿದಂಗೆ. ವಿಷ ಕುಡಿದಿದೆ ಅಂತ ಬಾಯಿ ಬಿಟ್ಟು ಹೇಳಿದ್ರೆ ಡ್ರಾ ಮಾಡೋರು, ಸ್ಟಮಕ್ಕಿಂದ ಅದನ್ನು ವಿಡ್ರಾ ಮಾಡೋರು, ವಿಡ್ರಾ ಮಾಡಲಿಲ್ಲ. ಸರಿ, ಅದು ಹೋಗಿ ಅದು ಕೊನೆಗೆ ಅಲ್ಲಾಯಿತು. ಡಿಸ್ಚಾರ್ಜ್ ಮಾಡಿದ್ದಾರೆ, ಇಲ್ಲ ಆಗೋದಿಲ್ಲ ಅಂತ ಆದಮೇಲೆ ಶಿವಮೊಗ್ಗ ಆ ಡಿಸ್ಚಾರ್ಜ್ ಆದಮೇಲೆ ಇವರು ಒಪ್ಕೋತಾರೆ ಡಾಕ್ಟರ್ ಹತ್ರ ವಿಷ ಕುಡ್ದಿದ್ದ ಹೌದು ಅಂತ. ಅದರೊಳಗೆ after discharging summary then doctor writes on it, ವಿಷ ಕುಡ್ದಿದ್ದು ಅಂತ ಹೇಳಿ. ವಿಷ ಕುಡ್ದಿದ್ದು ಹೌದು ಅಂತ ಡಾಕ್ಟರ್ ಸಮ್ಮರಿಲಿ ಇದ್ದಾಗಲೂ ಕೂಡ ಇವ್ರು ಧರಣಿ ಮಾಡಿದ್ದಾರೆ. ಈಗ ನಮ್ಮ ದೇಶದ ಮಹಾನುಭಾವ ಆ ಮನೆ ಹೋಗಿ ವಿಸಿಟ್ ಕೊಟ್ಟು Kimmane Ratnakar ಸೋಸಬೇಕು, ಇದ್ರೊಳಗೆ ಇವ್ರ ಹ್ಯಾಂಡ್ ಇದೆ, ಮಾಡಲಿ ತನಿಖೆ. ಇವತ್ತು ಮಾಡ್ಬೋದಲ್ಲ ಅದನ್ನು, ಇವತ್ತು ಮಾಡ್ಬೋದಲ್ಲ ಅದನ್ನು. ನಿಮ್ಮ ರಾಜ್ಯ ಮಟ್ಟದ ಮೀಡಿಯಾದವ್ರು ನೀವು ಇವತ್ತು ನಾನು ಚಾಲೆಂಜ್ ಮಾಡ್ತೇನೆ, ಜ್ಞಾನೇಂದ್ರ 5,000 ರೂಪಾಯಿ ಕೊಟ್ಟಿದ್ದು ಡೌಟ್ ಇದೆ. ಅವ್ರ ಮನೆಗೆ ಹೋಗಿ ನೀವು ನನ್ನ ವಿರುದ್ಧ ಕೇಸ್ ಕೊಡಿ, ಓಡ್ ಕೊಡಬೇಡಿ, ಆದರೆ ನೀವು ಜೀವ ತಗೊಳ್ತೀವಿ ಮಾಡ್ತೀವಿ ಅನ್ನೋದಕ್ಕೆ ಹೋಗಬೇಡಿ. ನಾನು 3 ಲಕ್ಷ ರೂಪಾಯಿ ಹಣ ಕೊಟ್ಟು ಬಂದೇನೆ ಅವರಿಗೆ. ಯಾವ ಕಾರಣಕ್ಕೂ? ಯಾಕಂದರೆ ನಾನು ಸಾಲ ಮಾಡ್ಕೊಂಡಿದ್ದೀನಿ, ನನಗೆ ತೊಂದರೆ ಆಗುತ್ತೆ, ಅಲ್ಪಸಂಖ್ಯಾತರು ಇರೋ ಜಾಗದಲ್ಲಿ ನಾನು ಅಂಗಡಿ ಇಟ್ಕೊಂಡಿದ್ದೀನಿ, ನನಗೆ ವ್ಯಾಪಾರ ಆಗಲ್ಲ, ನಾನು ಏನು ಮಾಡಬೇಕಾಗತ್ತೆ ಅಂತ ನಾನು ಅವ್ರ ಕುಟುಂಬದವ್ರನ್ನ ಕೂರ್ಸ್ಕೊಂಡು ಅವ್ರ ಎದುರುಗಡೆನೇ ಮಾತಾಡಿದ್ದೀನಿ. ನೀವು ನಾನು ಕೊಟ್ಟಿದ್ದನ್ನೂ ಯಾರಿಗೂ ಹೇಳಬೇಡಿ, ನಾನು ಯಾರಿಗೂ ಹೇಳಲ್ಲ.
ನಿಮಗೇನು ಮನಸ್ಸಿದೆಯೋ ಅದನ್ನು ಮಾಡಿ ಅಂತಕ್ಕಂಥ ಮಾತನ್ನೇ ಹೇಳಿದ್ದೇನೆ. ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಅದನ್ನು CBIಗೆ ಹಾಕಿ. ಅಂದ್ರೆ ಈ ರೀತಿ ಎಷ್ಟು ಘಟನೆಗಳನ್ನು ಮಾಡ್ತಾರೆ BJP ಅವರು, ಎಷ್ಟು ನತದೃಷ್ಟರನ್ನು ತೆಗಿತಾ ಇದ್ದಾರೆ. ಆಕ್ಚುಲಿ ಅದೆಲ್ಲವೂ ಆದ್ಮೇಲೆ ಬಿ ರಿಪೋರ್ಟ್ ಹಾಕಿದ್ದಾರೆ. ಬಿ ರಿಪೋರ್ಟ್ ಅನ್ನು ಕ್ರಿಯೇಟ್ ಮಾಡಿದ್ರು ಅಂತ ಹೇಳಿ ಕ್ರಿಯೇಟ್ ಮಾಡಿದ್ರೆ ಇವರು ಹೋಮ್ ಮಿನಿಸ್ಟರ್ ಆಗಿದ್ರಲ್ಲ, ಹೋಮ್ ಮಿನಿಸ್ಟರ್ ಆಗಿದ್ರಲ್ಲ.
ಸರ್, ತಾವು ಹೇಳ್ತಾ ಇರೋದು ನಂದಿತಾ ಪ್ರಕರಣ.
ಹೌದು
ಅದು ತಾವು MLA ಆಗಿದ್ದಾಗ, ಅಂದ್ರೆ ಎರಡು ಟರ್ಮ್ ಹಿಂದಿನ ಪ್ರಕರಣ ಹೇಳ್ತಾ ಇದೀರಿ. ಜೊತೆಗೆ ಅದನ್ನ CBI ಕೊಡಿ ಒಂದು ಒತ್ತಾಯ.
ಹೌದು.
ಓಕೆ
ಅವ್ರು ಮಾಡಿದಾಗ, ಅವ್ರು ಹೋಮ್ ಮಿನಿಸ್ಟರ್ ಆದಾಗ ನಾನು ಒತ್ತಾಯ ಮಾಡಿದ್ದೀನಿ.
ಅಲ್ಲ, ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಈಗ ನಮ್ಮ ಸರ್ಕಾರ ಬಂದಿದೆ, ಈಗಲೂ ಕೂಡ ಈಗ ಕುಲಕರ್ಣಿಯವ್ರನ್ನೇ ಒಳಗೆ ಕಳಿಸಿದ್ದಾರೆ, ರಿಪೋರ್ಟ್ ಸರಿ ಇಲ್ಲ, ಚಾರ್ಜ್ ಶೀಟ್ ಹಾಕಿಲ್ಲ ಅಂತ ಕುಲಕರ್ಣಿಯನ್ನು ಒಳಗೆ ಕಳಿಸ್ಲಿಲ್ವಾ? ಕುಲಕರ್ಣಿ ಮೇಲೆ ಕೇಸ್ ನಡೀತಾ ಇಲ್ವಾ? ಈಗ ಮಾಡಲಿ, ಅಮಿತ್ ಶಾನೇ ಮಾಡಿಸ್ಲಿ.
ಸರ್, ಈಗ 2 ವರ್ಷ ಹಿಂದೆನೂ ಇದೇ ಸೇಮ್.
ಓಕೆ, ಸರಿ ಸರ್, ಅದೊಂದು.